ನಗರದ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ ಕಂಚಿ ಕಾಮಾಕ್ಷಿಯಮ್ಮ ದೇವಾಲಯದ 17ನೇ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಕೇರಳದ ಪಯ್ಯನ್ನೂರಿನ ಶ್ರೀ ಈಶ್ವರಿ ನಂಬೂದರಿ ಅವರ ನೇತೃತ್ವದಲ್ಲಿ 2 ದಿನಗಳ ಕಾಲ ವಿವಿಧ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ನೆರವೇರಿತು. ಏಪ್ರಿಲ್ 26ರಂದು ಸಂಜೆ ಆಚಾರ್ಯರ ಆಗಮನ, ದೇವಾಲಯದಲ್ಲಿ ಪುಣ್ಯಾಹ ಶುದ್ಧಿ, ದೇವಿ ಪೂಜೆ, ಸುದರ್ಶನ ಹೋಮ ಜರುಗಿತು. ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ನಡೆಯಿತು. ಶನಿವಾರ ಬೆಳಿಗ್ಗೆ ಮಹಾಗಣಪತಿ ಹೋಮ, ಮಹಾಮೃತ್ಯುಂಜಯ ಹೋಮ, ಕಳಸಪೂಜೆ, ದೇವಿಗೆ ಅಭಿಷೇಕ, ಅಲಂಕಾರ ಪೂಜೆ ಹಾಗೂ ಮಹಾಪೂಜೆ ನಡೆಯಿತು. ಮಧ್ಯಾಹ್ನ ಅನ್ನದಾನ ನೆರವೇರಿತು. ನಗರದ ವಿವಿಧೆಡೆಯಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು.
ಕಂಚಿಕಾಮಾಕ್ಷಮ್ಮ ದೇವಾಲಯದಲ್ಲಿ ನಿನ್ನೆ ಸಂಜೆಯಿಂದ ದೇವಾಲಯದ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ಇವತ್ತು ಈ ದಿನ ಬೆಳಿಗ್ಗೆಯಿಂದ ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ಸುದರ್ಶನ ಹೋಮ, ದುರ್ಗಾ ಪೂಜೆ ಹಾಗೂ ಮಹಾಮಂಗಳಾರತಿ, ಅಭಿಷೇಕ ಪೂಜೆಗಳು ಈಗ ತಾನೇ ಎಲ್ಲ ದೇವರ ಈಶ್ವರ ನಂಬೂದಿರಿಯವರ ನೇತೃತ್ವದಲ್ಲಿ ನಮ್ಮ ದೇವಾಲಯದಲ್ಲಿ ಈಗ ನೆರವೇರಿದೆ. ಅದೇ ರೀತಿ ಇವತ್ತು ಬಂದ ಭಕ್ತಾದಿಗಳಿಗೆ ಶ್ರೀ ಕಂಚಿಕಾಮಾಕ್ಷಿ ಮತ್ತು ಮಾರಮ್ಮ ಎಲ್ಲ ರೀತಿ ಒಳ್ಳೆಯ ಅನುಗ್ರಹವನ್ನು ಕೊಡಲಿ ಅಂತೇಳಿ ನಾವು ಈ ದೇವಾಲಯದ ಆಡಳಿತ ಮಂಡಳಿ ಪರವಾಗಿ ಅತಿ ವಿನಯದಿಂದ ಕೇಳಿಕೊಳ್ತಾ ಇದ್ವಿ. ಇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿದ್ದ. ಅದೇ ರೀತಿ ಈಗ ಸ್ವಲ್ಪ ಹೊತ್ತಲ್ಲೇ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನಡೆಯಲಿದೆ.
ಭಕ್ತಾದಿಗಳು ಎಲ್ಲ ಬಂದು ಪ್ರಸಾದ ಸ್ವೀಕರಿಸಬೇಕಾಗಿ, ಭಕ್ತಾದಿಗಳು, ದಾನಿಗಳು ಅನ್ನ ಪ್ರಸಾದ ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ. ಅದೇ.
ಶ್ರೀ ಕಂಚಿಕಾಮಾಕ್ಷಮ್ಮ ಮುತ್ತುಮಾರಿಯಮ್ಮ ದೇವಾಲಯದ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವವು ಈ ವರ್ಷಕ್ಕೆ 17ನೇ ವರ್ಷ ಆಯಿತು. ಪ್ರತಿ ವರ್ಷ ನಡೆಯುವಂತೆ ವಿಜೃಂಭಣೆಯಿಂದ ಈ ವರ್ಷವೂ ನಡೆಯುತ್ತಿದೆ. ಭಕ್ತಾದಿಗಳು ಎಲ್ಲರೂ ಬಂದು ಪೂಜೆ ಪುರಸ್ಕಾರಗಳನ್ನು ಸೇವಿಸಿ, ಪ್ರಸಾದವನ್ನು ಸ್ವೀಕರಿಸಿ, ಪ್ರತಿ ವರ್ಷ ನಡೆಯುವ ಹಾಗೆ ಈ ವರ್ಷವೂ ವಿಜೃಂಭಣೆಯಿಂದ ದೇವಾಲಯದ ವಾರ್ಷಿಕೋತ್ಸವವು ನಡೆಯಿತು. ಅದೇ ರೀತಿ ಎಲ್ಲ ಸಮಿತಿ ಸದಸ್ಯರು ಎಲ್ಲರೂ ಕೂಡಿ ದೇವಾಲಯದ 2 ದಿನ ಕಾರ್ಯಕ್ರಮಗಳಿಗೆ ಎಲ್ಲರೂ ಹಗಲು ಇರುಳು ದುಡಿದು ದೇವಾಲಯದ ಪೂಜೆ ಪುರಸ್ಕಾರಗಳು ಎಲ್ಲದಕ್ಕೂ ಹಗಲು ಇರುಳು ದುಡಿದು ದೇವಾಲಯದಲ್ಲಿ ಇವತ್ತು ಇಷ್ಟು ದಿನ ಕಷ್ಟಪಟ್ಟು ಎಲ್ಲ ದೇವಿಯ ಎಲ್ಲ ಪೂಜೆ ಪುರಸ್ಕಾರಗಳಿಗೆಲ್ಲ ಪಾತ್ರರಾಗಿದ್ದಾರೆ. ಅದೇ ರೀತಿ 4 ಶಕ್ತಿ ದೇವತೆಗಳಾದ ಒಂದು ನಮ್ಮ ಕಂಚಿ ಕಾಮಾಕ್ಷಮ್ಮ ದೇವಾಲಯ. ಈ ದೇವಾಲಯಕ್ಕೆ ಒಂದು ವಿಶಿಷ್ಟವಾದ ಒಂದು ದೇವಾಲಯಕ್ಕೆ ಒಂದು ವಿಶಿಷ್ಟವಾದ ಒಂದು ಹೆಸರಿದೆ. ದೇವಾಲಯವು ಪ್ರತಿ ವರ್ಷ ನಡೆಯುವಂತೆ ಈ ವರ್ಷವೂ 17ನೇ ವರ್ಷದ ವಾರ್ಷಿಕೋತ್ಸವ ನಡೆಯುತ್ತಿದೆ. 2 ದಿನಗಳ ಕಾಲ ದೇವಾಲಯದ ವಾರ್ಷಿಕೋತ್ಸವ ನಡೆಯುತ್ತದೆ. ಅದೇ ರೀತಿ ನಿನ್ನೆ ಸಾಯಂಕಾಲ 6 ಗಂಟೆಗೆ ಪಯ್ಯನೂರಿನಿಂದ ಈಶ್ವರಿ ನಂಬೂದಿರಿಯವರ ತಂಡ ಬಂದು ಅವರು ಪೂಜೆ ಪುರಸ್ಕಾರಗಳನ್ನು ಬಹಳ ಅದ್ಧೂರಿಯಿಂದ ಎಲ್ಲ ಪೂಜೆ ಪುರಸ್ಕಾರಗಳನ್ನು ನಡೆಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಇವತ್ತು ಅನ್ನದಾನವು ಎಲ್ಲ ಭಕ್ತಾದಿಗಳು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ಕೇಳ್ಕೊತೀವಿ. ಮತ್ತು ಎಲ್ಲ ದಾನಿಗಳು ನಮ್ಮ ದೇವಾಲಯಕ್ಕೆ ಎಲ್ಲ ಹಣದ ರೂಪದಲ್ಲೂ ಪ್ಲಸ್ ಮತ್ತು ಎಲ್ಲ ಅಕ್ಕಿ ಧಾನ್ಯಗಳು ಸಾಮಾನುಗಳೆಲ್ಲ ಎಲ್ಲ ವಿತರಿಸಿದ್ದಾರೆ. ಅವರಿಗೂ ನಮ್ಮ ದೇವಾಲಯದ ವತಿಯಿಂದ.
ಹಾಗೆ ಹಾಕಿ, ಹಾಗೆ ಹಾಕಿ, ಹಾಗೆ ಹಾಕಿ.